ಸಮಸ್ತ ಕನ್ನಡ ನಾಡಿನ ಜನತೆಗೆ ಅಮೃತ ಮಾಡುವ ನಮಸ್ಕಾರಗಳು. ಅಮೃತ ಸವಿರುಚಿ ಚಾನಲ್ಗೆ ಸ್ವಾಗತ. ಶುಚಿಯಾದ, ರುಚಿಯಾದ, ಆರೋಗ್ಯಕರವಾದಂಥ ನಾನು ಇವತ್ತು ಬೀಟ್ರೂಟ್ ಜ್ಯೂಸ್ ಮಾಡ್ತಿದ್ದೀನಿ ರೀ. ಬೇಸಿಗೆಯಲ್ಲಿ ತುಂಬ ಒಳ್ಳೇದಂತಲೇ ಹೇಳ್ಬೋದು ನೋಡಿ ಇದು ಬೀಟ್ರೂಟ್ ಜ್ಯೂಸ್. ಬೇಸಿಗೆ ಆಗಿರೋದ್ರಿಂದ ಇದು ಬೆಳಗ್ಗೆ ನಮಗೆ ಹಶ್ವಿನ ಆಗಲ್ರಿ. ಅಂಥ ಟೈಮ್ನಲ್ಲಿ ಕೂಡ ಇಂಥ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಶಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಹೊಟ್ಟೆನೂ ತುಂಬುತ್ತೆ ಇದು ಬೀಟ್ರೂಟ್ ಜ್ಯೂಸ್ ಕುಡಿದ್ರಿಂದ. ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೇದ್ರಿ ಇದು. ಬೀಟ್ರೂಟ್ ಜ್ಯೂಸ್ ಮಾಡೋದು ಹೇಗೆ ಮತ್ತು ಅದಕ್ಕೆ ಏನೆಲ್ಲ ಬೇಕಂತ ನೋಡ್ಕೊಂಬರೋಣ ಬನ್ನಿ. ಈಗ ನೋಡಿರಿ, ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ ನೋಡಿರಿ, ಒಂದು ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಹನಿ ತೊಗೊಂಡಿದ್ದೀನಿ ನೋಡಿ. ಈಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ ನೋಡಿರಿ. ಬೀಟ್ರೂಟ್ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿರಿ. ಈ ಥರ ಮೇಗಿನ ಸಿಪ್ಪೆ ಎಲ್ಲ ತೆಗಿಬೇಕ್ರಿ. ಎಲ್ಲ ಮಣ್ಣು ಎಲ್ಲ ಇದಿರ್ತೈತ್ರಿ, ಎಲ್ಲ ಒಂದು ಎರಡು ಮೂರು ಸಲ ನೀಟಾಗಿ ತೊಳ್ಕೊಡ್ರಿ ಕ್ಲೀನಾಗಿ ಇದನ್ನು ಬೀಟ್ರೂಟನ್ನು. ನಾನು ಇಲ್ಲೂ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ ನೋಡಿರಿ. ಮೇಗೆಲ್ಲ ಸಿಪ್ಪೆಲ್ಲ ತೆಗಿತಿದ್ದೀನಿ ನೋಡಿರಿ. ಒಂದು ಲೇಯರ್ ನೀಟಾಗೆಲ್ಲ ಸಿಪ್ಪೆ ಎಲ್ಲ ತಕ್ಕೊಬೇಕ್ರಿ ಇದನ್ನೆಲ್ಲ ನೋಡಿರಿ. ಈ ಥರ ನೀಟಾಗೆಲ್ಲ ಒಂದು ಒಂದು ಲೇಯರಾಗಿ ಎಲ್ಲ ತಕ್ಕೊಳ್ಬೇಕು ನೋಡಿರಿ. ಸಿಪ್ಪೆನೆಲ್ಲ ತಕ್ಕಂತಿದ್ದೀನಿ. ಫ್ರೆಶ್ ಇರೋ ಬೀಟ್ರೂಟ್ ತೊಗೊಂಡ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ ಜ್ಯೂಸು. ಬ ಫ್ರೆಶ್ ಇರೋ ತೊಗೊಳ್ರಿ ಒಂದು ಬೀಟ್ರೂಟು. ನಾನಿಲ್ಲಿ ಎರಡು ಗ್ಲಾಸ್ ಅಷ್ಟು ಮಾಡ್ತಾಯಿದ್ದೀನಿ ರೀ ಬೀಟ್ರೂಟು ಜ್ಯೂಸನ್ನ. ನೀವು ಬೇಕಾದ್ರೆ ಜಾಸ್ತಿ ಬೇಕಾದ್ರೆ ತೊಗೊಬೋದು ರೀ. ನಾನು ಎರಡು ಗ್ಲಾಸ್ಗೆ ಆಗೋಷ್ಟು ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ನೀಟಾಗಿ ಎಲ್ಲ ತೊಗೊಂಡು ತಗೊಂಡಿದ್ದೀನಿ ನೋಡಿರಿ ಸಿಪ್ಪೆನೆಲ್ಲ ನೋಡಿ. ಈ ಥರ ಇವತ್ತು ತುರಿಬೇಕ್ರಿ ಇದನ್ನು. ಸಣ್ಣಗೆ ಹೆಚ್ಚು ಕೂಡ ಮಾಡ್ಕೊಬೋದು ರೀ ಇದನ್ನು. ನಾನು ಬೇ ತುರ್ಕೊತಿದ್ದೀನಿ ರೀ, ಎಲ್ಲ ನೀಟಾಗಿ ತುರ್ಕೊತಾ ಇದ್ದೀನಿ ನೋಡಿ. ತುರ್ಕೊಂಡ್ರೆ ಜ್ಯೂಸ್ ಚೆನ್ನಾಗಿ ಬರುತ್ತೆ ಅಂತೇಳಿ, ಬೇಗ ಆಗುತ್ತೆ ಅಂತೇಳಿ ನಾನು ತುರ್ಕೊತಿದ್ದೀನಿ ರೀ. ನೀವು ಇಲ್ಲಾಂದ್ರೆ ಸಣ್ಣಗೆ ಹೆಚ್ಚು ಕೂಡ ತೊಗೊಬೋದು ರೀ ನೀವು. ನಾನು ಒಂದು ನೀಟಾಗಿ ಇಲ್ಲಿ ತುರ್ಕೊತಿದ್ದೀನಿ ನೋಡಿರಿ. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚು ಹೆಚ್ಚು ನನ್ನ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ದಿನ ಒಂದು ಗ್ಲಾಸ್ ಬೀಟ್ರೂಟ್ ಜ್ಯೂಸ್ ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ. ಮಕ್ಕಳು ನೋಡಿರಿ, ಇವಾಗ ಹಾಲಿಡೇಸ್ ಇರೋದ್ರಿಂದ ಯಾವಾಗೋ ಎದ್ದೇಳ್ತಾರೆ, ಬ್ರೇಕ್ಫಾಸ್ಟ್ ಮಾಡಲ್ಲ, ಊಟನೂ ಸರಿಯಾಗಿ ಮಾಡಲ್ಲ, ಯಾವಾಗೋ ಊಟ ಯಾವಾಗೋ ಟಿಫನ್ ಆಗ್ತದೆ. ಅಂಥ ಟೈಮ್ನಲ್ಲಿ ಕೂಡ ಮಧ್ಯ ಮಧ್ಯದಾಗ ಈ ಥರ ದಿನಕ್ಕೆ ಒಂದು ಅರ್ಧ ಗ್ಲಾಸ್ ಆದ್ರೂ ಈ ಥರ ಜ್ಯೂಸ್ ಮಾಡಿಕೊಟ್ರೆ ಮಕ್ಕಳಿಗೆ ಹೆಲ್ತಿಗೆ ತುಂಬ ಚೆನ್ನಾಗಿ ನೋಡಿರಿ. ಮಕ್ಕಳಿಗೆ ಒಳ್ಳೇದು ಈ ಬೀಟ್ರೂಟ್ ಜ್ಯೂಸ್ ನೋಡಿ. ಪೂರ್ತಿ ಒಂದು ತುರಿದಿದ್ದೀನಿ ನೋಡಿ. ಇವಾಗ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ತುರಿದ್ರದೆಲ್ಲ ಒಂದು ಬೀಟ್ರೂಟ್ ಫುಲ್ ತುರ್ಕೊಂಡಿದ್ದೀನಿ ಅಲ್ರಿ, ಅದನ್ನ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ ನೋಡಿರಿ. ನಾನು ಎರಡು ಗ್ಲಾಸಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ ರೀ. ನಿಮಗಿಲ್ಲ ಒಂದು ಗ್ಲಾಸಿಗೆ ಅಂದರೆ ಒಂದು ಅರ್ಧ ತೊಗೊಂಡ್ರೆ ಸಾಕು ರೀ ಬೀಟ್ರೂಟ್. ನಾನು ಇಲ್ಲಿ ಎರಡು ಗ್ಲಾಸ್ ಮಾಡೋದ್ರಿಂದ ಒಂದು ಫುಲ್ ತೊಗೊಂಡಿದ್ದೀನಿ ರೀ ಬೀಟ್ರೂಟ್. ಇವಾಗ ನೋಡಿರಿ, ನಾಲ್ಕು ಸ್ಪೂನಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮ್ಗೆ ಸ್ವಲ್ಪ ಜಾಸ್ತಿ ಬೇಕಾದರೂ ಕೂಡ ಹಾಕ್ಕೊಬೋದು ರೀ. ನಾನು ಒಂದು ಸ್ಪೂನು ಹನಿ ಹಾಕ್ತಿದ್ದೀನಿ ನೋಡಿರಿ, ಜೇನುತುಪ್ಪ.
ಒಂದು ಸ್ವಲ್ಪ ಸಾಲ್ಟ್ ಹಾಕ್ತಾಯಿದ್ದೀನಿ ನೋಡಿ, ಒಂದು ಕಾಲು ಸ್ಪೂನಷ್ಟು. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಇವಾಗ ನೋಡಿರಿ ಫುಲ್ಲು ನೈಸಾಗಿ ರುಬ್ಕೊಂಬರನ್ರಿ. ನೋಡಿರಿ ಈ ಥರ ರುಬ್ಕೊಂಬರ್ಬೇಕು. ಇವಾಗ ಒಂದು ಬಟ್ಲ ತೊಗೊಂಡಿದ್ದೀನಿ ರೀ, ಅದು ಜರಡಿ ಇಟ್ಟಿದ್ದೀನಿ ರೀ. ಫಿಲ್ಟ್ರ್ ಮಾಡ್ಕೊಬೇಕು ನೋಡಿರಿ. ಇವಾಗ ಅಲ್ಲಿ ಎರಡು ಗ್ಲಾಸಿಗೆ ಮಾಡೋದ್ರಿಂದ ಅರ್ಧ ಗ್ಲಾಸ್ ಹಾಕಿದ್ದೀನಿ ರೀ. ಇವಾಗೆಲ್ಲ ನೀಟಾಗಿ ಫಿಲ್ಟ್ರ್ ಮಾಡ್ಕೊಬೇಕು ನೋಡಿ. ಒಂದು ಸ್ಪೂನ್ ತಗೊಂಡು ಪ್ರೆಸ್ ಮಾಡಿರಿ ಅದನ್ನೆಲ್ಲ, ಯಾಕೆಂದರೆ ಎಲ್ಲ ನೀಟಾಗೆಲ್ಲ ಜ್ಯೂಸೆಲ್ಲ ಇಳ್ಕೊತತ್ರಿ ಅದರಲ್ಲೆಲ್ಲ. ಸಣ್ಣದು ಬೇಕಾದ್ರೆ ನೀವು ತೊಗೊಬೋದು ಜರಡಿ, ನಾನು ಇದು ಸ್ವಲ್ಪ ದೊಡ್ಡದೇ ತೊಗೊಂಡಿದ್ದೀನಿ, ಸ್ವಲ್ಪ ಇದಾಗ್ತದೆ ಅಂತೇಳಿ. ಈ ಥರ ಎಲ್ಲ ಪ್ರೆಸ್ ಮಾಡಿದ್ರೆ ಎಲ್ಲ ನೀಟಾಗಿ ಜ್ಯೂಸೆಲ್ಲ ಇಳ್ಕೊತತ್ರಿ. ಇದೆಲ್ಲ ಒತ್ತಿ ಒತ್ತಿ ಪ್ರೆಸ್ ಮಾಡಿರಿ ಈ ಥರ. ನೋಡಿ ಇನ್ನೊಂದು ಸ್ವಲ್ಪ ಉಳ್ಕೊಂತ್ರಿ ಇದು. ಮತ್ತು ಮಿಕ್ಸಿ ಜಾರ್ ತೊಗೊಂಡು ಮತ್ತೆ ಇನ್ನೊಂದು ಸಲ ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ನೋಡಿ ಇಷ್ಟು ಉಳ್ದೈತಲ್ಲ, ಮತ್ತು ಅದನ್ನು ಕೂಡ ಹಾಕಿ ಮಿಕ್ಸಿ ಮಾಡ್ಕೊಂಬರ್ತೀನಿ ನೋಡಿರಿ. ಇದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿರಿ, ಇನ್ನೊಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಮತ್ತೊಂದು ಸಲ ರುಬ್ಕೊಂಬರ್ತೀನಿ ನೋಡಿ. ನೋಡಿ ರುಬ್ಕೊಂಬಂದಿದ್ದೀನಿ. ಇದನ್ನು ಕೂಡ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ ನೋಡಿ. ಇದನ್ನು ಕೂಡ ಮತ್ತೊಂದು ಸ್ಪೂನ್ ತೊಗೊಂಡು ಎಲ್ಲ ಪ್ರೆಸ್ ಮಾಡಬೇಕ್ರಿ. ಎಲ್ಲ ನೀರಿನ ಅಂಶ ಏನಿದ್ರು ಅದು ಹಿಂಗೆ ಪ್ರೆಸ್ ಮಾಡ್ದಂಗೆಲ್ಲ ಜ್ಯೂಸಲ್ಲಿ ಇಳ್ಕೊತೈತ್ರಿ ಇದು. ಹಾಗೆಲ್ಲ ಗಟ್ಟಿಯಾಗಿ ಪ್ರೆಸ್ ಮಾಡಿರಿ ಈ ಥರ. ನೋಡಿ ಎಲ್ಲ ಪ್ರೆಸ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಪ್ರೆಸ್ ಮಾಡಿದ್ರೆ ಎಲ್ಲ ನೀಟಾಗಿ ಇಳ್ಕೊತೈತ್ರಿ ಜ್ಯೂಸೆಲ್ಲ. ನೋಡಿ ಒಂದು ಬೀಟ್ರೋಟ್ ತೊಗೊಂಡಿದ್ದೆ ರೀ, ಈ ಇಷ್ಟ ಆಗಿದೆ ನೋಡಿರಿ. ಈ ಬೀಟ್ರೋಟ್ ಜ್ಯೂಸ್ ಕುಡಿಯೋದ್ರಿಂದ ನೋಡಿರಿ ಇಮ್ಯುನಿಟಿ ಪವರ್ ಹೆಚ್ಚಾಗ್ತೈತಿ, ಹಂಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಆಗ್ತೈತೆ ರೀ, ಇನ್ಕ್ರೀಸ್ ಕೂಡ ಆಗ್ತೈತೆ ರೀ ಬೆ ಇದು ಬೀಟ್ರೋಟ್ ಜ್ಯೂಸ್ ಕುಡಿಯೋದ್ರಿಂದ. ಬೀಟ್ರೋಟ್ ಜ್ಯೂಸ್ ಅಂತ ಅಲ್ರಿ, ಬೇಕಾದ್ರೆ ನಾವು ಯಾವುದಾದ್ರೂ ಒಂದು ರೀತಿ ತರಕಾರಿ ಪಲ್ಯ ಆಗಲಿ ಯಾವುದಾದ್ರೂ ಮಾಡ್ಬೋದು ರೀ. ನೋಡಿ ಬೀಟ್ರೋಟ್ ಜ್ಯೂಸ್ ರೆಡಿ ಆಯ್ತು ನೋಡಿರಿ. ಇವಾಗ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ ನೋಡಿರಿ, ಹಾಕ್ತಾಯಿದ್ದೀನಿ ನೋಡಿರಿ, ಎಷ್ಟು ಸಖತ್ತಾಗಿ ಬಂದತ್ ನೋಡಿ ನೀವೇ. ನೋಡಿ ಬೀಟ್ರೋಟ್ ಜ್ಯೂಸ್ ರೆಡಿ ಆಗಿತ್ತು ನೋಡಿರಿ. ಒಂದು ಹಾಕ್ತಾಯಿದ್ದೀನಿ, ಒಂದು ಗ್ಲಾಸಿಗೆ ಹಾಕಿದ್ದೀನಿ, ಈಗ ಇನ್ನೊಂದು ಗ್ಲಾಸಿಗೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಇದು ಕೂಡ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ ನೋಡಿ. ನಿಮ್ಗೆ ಐಸ್ ಕ್ಯೂಬ್ ಬೇಡ ನಾರ್ಮಲ್ ಅಂತಂದರೆ ಹಾಗೆ ಕುಡಿಬೋದು ರೀ. ಬಿಸಿಲಿರೋದ್ರಿಂದ ನಾನು ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಇದು ಕೂಡ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಎರಡು ಗ್ಲಾಸಿಗೆ ನಾನು ಮಾಡಿದ್ದೀನಿ ರೀ ಇಲ್ಲಿ. ಒಂದು ಬೀಟ್ರೋಟ್ನ ಎರಡು ಎರಡು ಗ್ಲಾಸ್ ಆಗೋಷ್ಟು ಮಾಡಿದ್ದೀನಿ ನೋಡಿರಿ. ಒಂದು ಬೀಟ್ರೋಟ್ ತೊಗೊಂಡು ಮೇಲೆ ಕೂಡ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ ನೋಡಿ.
ನಿಮ್ಗೆ ಎಷ್ಟು ಬೇಕಾದ್ರೆ ಹಾಕ್ಕೊಬೋದು ನೋಡಿರಿ. ದಿನಕ್ಕೊಂದು ಗ್ಲಾಸ್ ಈ ಥರ ಜ್ಯೂಸ್ ಕುಡಿದ್ರೆ ಬೀಟ್ರೂಟ್ ಜ್ಯೂಸ್ ತುಂಬಾ ಒಳ್ಳೇದು ನೋಡಿರಿ. ತುಂಬ ಆರೋಗ್ಯಕ್ಕೆ ಒಳ್ಳೇದು, ಹಂಗೆ ತುಂಬ ಎನರ್ಜಿ ಬರ್ತದೆ ಅಂತ ಹೇಳ್ಬೋದು ನೋಡಿ. ಬೀಟ್ರೂಟ್ ಜ್ಯೂಸ್ ಮನೇಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.